ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಅರಸಿನ ಎಲೆಯಲ್ಲಿ ಮಾಡುವಂಥ ಕಡುಬು. ತುಂಬ ಟೇಸ್ಟಾಗಿರ್ತದೆ. ಅಕ್ಕಿಯನ್ನು ಕಡಿದು ಮಾಡುವಂಥ ಅರಸಿನ ಎಲೆಯಲ್ಲಿ ಮಾಡುವಂಥ ಕಡುಬು ತುಂಬ ಟೇಸ್ಟಾಗಿರ್ತದೆ. ನಿಮ್ಮ ಮನೆಯಲ್ಲಿ ಅದನ್ನು ಮಾಡಿ ನೋಡಿ. ಇದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಅರಸಿನ ಎಲೆದು ಕಡುಬು ಮಾಡುವಂತಿದ್ದೇನೆ. ನೋಡಿ, ಅರಸಿನ ಎಲೆ ತಗೊಂಡಿದ್ದೇನೆ. ಕಟ್ ಒಳ್ಳೆ ತೊಳೆದು ಒರೆಸಿ ಇಟ್ಟಿದ್ದೇನೆ ಅರಸಿನ ಎಲೆ. ಈ ಕಡುಬು ತುಂಬ ಟೇಸ್ಟಾಗಿರ್ತದೆ ಮಾಡಿದರೆ. ನಾನು ಒಂದು ದಿಢೀರಾಗಿ ಮಾಡುವಂಥದ್ದು, ಅಕ್ಕಿ ಒಡಿಯಲ್ಲಿ ಮಾಡುವಂಥದ್ದು ಆಲ್ರೆಡಿ ನಾನು ಹಾಕಿದ್ದೇನೆ ವಿಡಿಯೋದಲ್ಲಿ ಮತ್ತು ಶಾರ್ಟ್ಸಲ್ಲಿ. ನಿಮಗೆ ಬೇಕಾದರೆ ಅದು ನೋಡ್ಕೊಳ್ಬೋದು. ನಾನಿದು ಅಕ್ಕಿಯಲ್ಲಿ ಮಾಡ್ತೇನೆ. ಇದು ಮಾಡಿದರೂ ತುಂಬ ಟೇಸ್ಟಾಗಿರ್ತದೆ. ಒಡಿಬೇಕು ಅಂತಲೇ ಬೇಗನೆ ಅಕ್ಕಿಯಲ್ಲಿ ಮಾಡುವುದು. ಇದು ಮಾತ್ರ ಸ್ವಲ್ಪ ನೆನೆಯಲಿಕ್ಕೆ ಇರ್ತದೆ. ನಾನು ಕುಚ್ಚಲಕ್ಕಿ ತಗೊಂಡದ್ದು. ಕುಚ್ಚಲಕ್ಕಿಯನ್ನು ಒಂದು ಮೂರು ಗಂಟೆ ನಾಲ್ಕು ಗಂಟೆವರೆಗೆ ಬೇಕಾದ ಟೈಮ್ ಇದ್ದರೆ ಹಾಕಿಕೊಳ್ಳಿ. ಒಳ್ಳೆ ನೆಂದರೆ ತುಂಬ ಟೇಸ್ಟ್ ಒಳ್ಳೆಯದಾಗ್ತದೆ. ನೆಂದರೆ ನಾನೊಂದು ಮೂರು ಗಂಟೆವರೆಗೆ ಒಳ್ಳೆ ನೆಂದಿದೆ ಕುಚ್ಚಲಕ್ಕಿ. ಒಂದು ಮೂರು ಗ್ಲಾಸ್ ಆಗುವಷ್ಟು ಕುಚ್ಚಲಕ್ಕಿ ಹಾಕಿದರೆ ಒಂದು ಅರ್ಧ ಕಪ್ಪು ಸ್ವಲ್ಪ ನಾನು ಇದು ಬೆಳ್ತಿಗೆ ಅಕ್ಕಿ ಹಾಕಿದ್ದೇನೆ. ಕುಚ್ಚಲಕ್ಕಿ ಇದು ರೇಷನ್ ಕುಚ್ಚಲಕ್ಕಿ ಹಾಕಿದ್ದು. ಮತ್ತು ನಿಮಗೆ ಊಟದ ಅಕ್ಕಿ ಕುಚ್ಚಲಕ್ಕಿ ಅದು ಬೇಕಾದರೆ ಅದು ಹಾಕಿಕೊಳ್ಬೋದು. ಇಲ್ಲ ಕಟ್ ಸಾಂಬಾರು ಬೇಕಾದರೆ ಅದು ಹಾಕಿದರೆ ಒಳ್ಳೆಯದಾಗ್ತದೆ. ಸ್ವಲ್ಪ ನಾನು ಒಂದು ಅರ್ಧ ಕಪ್ಪು ಇದು ಹಾಕಿದ್ದು, ಬೆಳ್ತಿಗೆ ಹಾಕಿದ್ದು. ಜಾಸ್ತಿ ಬೆಳ್ತಿಗೆ ಹಾಕಿದರೆ ಮತ್ತೆ ಗಟ್ಟಿ ಆಗ್ತದೆ. ಕುಚ್ಚಲಕ್ಕಿ ಹಾಕಿದರೆ ಒಳ್ಳೆ ಸ್ಮೂತ್ ಆಗಿರ್ತದೆ ಅಂತೇಳಿ. ಈಗ ನೆಂದು ಒಳ್ಳೆ ನೆನೆದಿದೆ, ಎಲ್ಲ ಒಳ್ಳೆ ತುಳಿದಿಟ್ಟಿದ್ದೇನೆ ಒಂದು ಎರಡು ಮೂರು ಸಲ. ಮತ್ತು ಅದಕ್ಕೆ ಸ್ವೀಟಿಗೆ ಬೆಲ್ಲ ನಿಮಗೆ ತಕ್ಕ ತಕ್ಕೊಳ್ಬೋದು. ನಾನೊಂದು ಎರಡು ಹೆಚ್ಚು ಹಾಕುವಷ್ಟು ತಗೊಂಡಿದ್ದೇನೆ, ಕಟ್ ಮಾಡಿಟ್ಟಿದ್ದೇನೆ ಹಾಗೆ. ಮತ್ತು ಒಂದು ಕಪ್ಪು, ದೊಡ್ಡ ಕಪ್ಪು ಆಗುವಷ್ಟು ತೆಂಗಿನ ತುರಿ, ಒಂದು ತೆಂಗಿನಕಾಯಲ್ಲಿ ಒಂದು ಅರ್ಧ ಭಾಗದಷ್ಟು, ಮತ್ತು ಒಂದು ಸ್ಪೂನ್ ಆಗುವಷ್ಟು ದೊಡ್ಡ ಸ್ಪೂನಲ್ಲಿ ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಆಗೋದು. ಮತ್ತು ಏಲಕ್ಕಿ ಹುಡಿ, ಮತ್ತು ರುಚಿಗೆ ತಕ್ಕ ಉಪ್ಪು. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಈಗ ಅಕ್ಕಿಯನ್ನು ತೊಳೆದಿಟ್ಟಿದ್ದೇನೆ. ಹೀಗೆ ಅಕ್ಕಿಯನ್ನು ಅಕ್ಕಿಯಲ್ಲಿ ಕಡುಬು ಮಾಡಿದರೆ, ಕಡಿದು ಮಾಡಿದರೆ ತುಂಬ ಟೇಸ್ಟಾಗಿರ್ತದೆ. ಒಳ್ಳೆ ಸ್ಮೂತಾಗಿ ತುಂಬ ಟೇಸ್ಟಾಗಿರ್ತದೆ. ಈಗ ಅಕ್ಕಿ ಹಾಕಿಕೊಳ್ಳಿ. ನಾನು ಎರಡು ಸಲ ಕಡಿತೇನೆ. ಹಾಗೆ ಅಕ್ಕಿ ಹಾಕಿದ ಮೇಲೆ ಇದಕ್ಕೆ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ನೈಸಾಗುವಾಗೆ ಕಡಿಬೇಕು. ಸ್ವಲ್ಪ ನೀರು ಹಾಕಿ, ತುಂಬ ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ನೀರು ಹಾಕಿ ಆದಷ್ಟು ನೈಸ್ ಆಗುವಾಗೆ ಕಡೀರಿ. ಮತ್ತು ಬೇಕಾದರೆ ಇದು ತುಂಬ ತೆಳು ಮಾಡೋದು ಬೇಡ, ಸ್ವಲ್ಪ ನೀರು ಹಾಕಿ ಆದಷ್ಟು ಸ್ವಲ್ಪ ದಪ್ಪವಾಗಿ ನೈಸ್ ಆಗುವಾಗೆ ಕಡಿಬೇಕು. ಇದನ್ನೀಗ ಮುಚ್ಚಿಟ್ಟು ನೈಸ್ ಆಗುವಾಗೆ ಕಡೀರಿ.
ಈಗ ನೋಡಿ, ಹೀಗೆ ಕಡ್ದಿದ್ದೇನೆ. ಆದಷ್ಟು ನೈಸಾಗುವಾಗೆ ಕಡ್ದಿದ್ದೇನೆ, ಸ್ವಲ್ಪ ದಪ್ಪವಾಗಿಯೇ ಕಡ್ದಿದ್ದೇನೆ ಕಡ್ದಿದ್ದೇನೆ. ಮತ್ತೆ ಮಿಕ್ಸಿ ಜಾರಲ್ಲಿ ಕಡಿಯುವಾಗ ಸ್ವಲ್ಪ ನೀರೇ ಆಗಿ ಹೋಗ್ತದೆ. ಆದಷ್ಟು ಸ್ವಲ್ಪ ದಪ್ಪವಾಗಿ ಕಡಿಬೇಕು. ನಾನು ಕಡಿಯುವಾಗ ಇನ್ನೂ ಸ್ವಲ್ಪ ನೀರು ಹಾಕಿ ಕಡ್ದದ್ದು ನೋಡಿ, ಸ್ವಲ್ಪ ದಪ್ಪವಾಗಿದೆ, ಒಳ್ಳೆ ನೈಸಾಗಿದೆ. ಇದು ಇದನ್ನು ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿದರೆ ದಪ್ಪ ಆಗ್ತದೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ನಾನೀಗ ಕಡ್ದಿದ್ದ ಹಿಟ್ಟನ್ನು ಹಾಕಿಕೊಳ್ತಿದ್ದೇನೆ. ಹಾಕಿಕೊಳ್ಳಿ. ತುಂಬ ಸುಲಭದಲ್ಲಿ ಆಗ್ತದೆ, ತುಂಬ ಕಷ್ಟ ಏನಿಲ್ಲ. ಇದನ್ನೆಲ್ಲ ಹಾಕಿಕೊಳ್ಳಿ. ಈಗ ಅದಕ್ಕೇನೆ ಉಳಿದ ಅಕ್ಕಿಯನ್ನು ಹಾಕಿಕೊಳ್ಳಿ. ಉಳಿದ ಅಕ್ಕಿಯನ್ನೆಲ್ಲ ಹಾಕಿಕೊಳ್ತಿದ್ದೇನೆ. ಈಗ ಇದಕ್ಕೆ ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಬೇಕು. ಉಪ್ಪು ಹಾಕಿಕೊಳ್ತಿದ್ದೇನೆ, ರುಚಿಗೆ ತಕ್ಕ ಹಾಕಿಕೊಳ್ಳಿ, ತುಂಬ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ರುಚಿಗೆ ತಕ್ಕ ಹಾಕಿದ್ದೇನೆ. ಇದಕ್ಕೆ ನೀರು ಹಾಕಿಕೊಳ್ಬೇಕು. ನೀರು ತುಂಬ ತೆಳುಬೇಡ. ಅದೇ ರೀತಿ ಅದೇ ರೀತಿ ನೈಸಾಗುವಾಗೆ ಕಡೀರಿ. ಈಗ ನೋಡಿ, ಇನ್ನೊಂದನ್ನು ಅದೇ ರೀತಿ ಕಡ್ದಿದ್ದೇನೆ, ಇದಕ್ಕೆ ಹಾಕಿಕೊಳ್ತಿದ್ದೇನೆ. ನೈಸಾಗಿ ಕಡಿಬೇಕು. ಇನ್ನು ಇದು ಸ್ವಲ್ಪ ಬಿಸಿ ಮಾಡಿದರೆ ದಪ್ಪ ಆಗ್ತದೆ. ಈಗ ಇದನ್ನು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಒಲೆ ಮೇಲಿಟ್ಟು ಸ್ವಲ್ಪ ಬಿಸಿ ಮಾಡಿದರೆ ಆಯಿತು. ಈಗ ಒಲೆ ಮೇಲೆ ಇಟ್ಟ ಮೇಲೆ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿ ದಪ್ಪ ಆಗ್ತದೆ, ಖರ್ಚು ಹೋಗಿಬಿಡಬಾರ್ದು. ಹೀಗೆ ಮಿಕ್ಸ್ ಮಾಡ್ತಾನೇ ಇರಿ. ಸ್ವಲ್ಪ ಒಳ್ಳೆ ದಪ್ಪ ಆಗುವವರೆಗೆ ಮಿಕ್ಸ್ ಮಾಡಬೇಕು. ಒಳ್ಳೆ ಮಿಕ್ಸ್ ಮಾಡಿ, ಹೀಗೆ ಈ ಬಿಡಾದೆ ಮಿಕ್ಸ್ ಮಾಡ್ತಾನೆ ಇರಬೇಕು, ಗಂಟು ಬೀಳಬಾರ್ದು. ನೋಡಿ, ಈಗ ದಪ್ಪ ಆಗ್ತಾ ಉಂಟು. ನಾವು ಲಟ್ಟೀಸಿಗೆ ಆಗುವಷ್ಟು ದಪ್ಪ ಆದರೆ ಸಾಕು, ತುಂಬ ದಪ್ಪ ಆಗಬೇಕು ಅಂತಿಲ್ಲ. ಸ್ವಲ್ಪ ನಮಗೆ ಎಲೆಯಲ್ಲಿ ಲಟ್ಟಿಸುವ ಹಾಗೆ ಆಗಿದ್ರೆ ಸಾಕು.
ಇನ್ನು ಸ್ವಲ್ಪ ದಪ್ಪ ಆದರೆ ಆಯಿತು. ನೋಡಿ, ದಪ್ಪ ಆಯಿತು, ಲಟ್ಟಿಸುವಾಗೆ ಆಯಿತು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಇದು ಸ್ವಲ್ಪ ತಣ್ಣಗೆ ಆಗಲಿ. ಈಗ ನೋಡಿ, ನಾನು ಇನ್ನೊಂದು ಬಾಣಲೆ ತಗೊಂಡಿದ್ದೇನೆ, ಅದು ಸ್ವಲ್ಪ ತಣ್ಣಗೆ ಆಗಲಿ ಅಂತ ಇಟ್ಟಿದ್ದೇನೆ. ಇದು ನಾನು ಇದು ಬೆಲ್ಲವನ್ನು ಕರಗಿಸಲಿಕ್ಕೆ ಬೆಲ್ಲವನ್ನು ಕರಗಿಸ್ಕೊಳ್ಬೇಕು. ಈಗ ಬಾಣಲೆಗೆ ಹಾಕಿಕೊಳ್ಳಿ. ಈಗ ಬಾಣಲೆಗೆ ಹಾಕಿದ್ದೇನೆ ಬೆಲ್ಲ ಕರಗಲಿಕ್ಕೆ ಅಂತೇಳಿ. ಮಿಕ್ಸ್ ಮಾಡಿಕೊಳ್ಳಿ. ಬೆಲ್ಲ ನಿಮಗೆ ಸ್ವೀಟಿಗೆ ತಕ್ಕ ತಕೊಳ್ಬೋದು. ಒಳ್ಳೆ ಕರಗಲಿ ಮೀಡಿಯಂ ಉರಿಯಲ್ಲಿಟ್ಟು ಒಳ್ಳೆಗೆ ಮಿಕ್ಸ್ ಮಾಡಿ. ಸ್ವಲ್ಪ ಕುದಿ ಬರುವಾಗ ಇದಕ್ಕೆ ತೆಂಗಿನ ತುರಿ ಎಲ್ಲ ಹಾಕಬೇಕು. ಈಗ ಬೆಲ್ಲ ಕರಗಿದೆ, ಇದಕ್ಕೆ ಈಗ ತೆಂಗಿನ ತುರಿ ಹಾಕಿಕೊಳ್ಬೇಕು. ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ತೆಂಗಿನ ತುರಿ ಎಲ್ಲ ಹಾಕಿ ಬೆಲ್ಲ ಎಲ್ಲ ಕರಗಿದ ಮೇಲೆ, ಈಗ ತೆಂಗಿನ ತುರಿ ಹಾಕಿದ ಮೇಲೆ ಬೆಲ್ಲಕ್ಕೆ ಈಗ ಏಲಕ್ಕಿ ಹುಡಿ ಹಾಕಿ. ಏಲಕ್ಕಿ ಹುಡಿ ಹಾಕಿದ ಮೇಲೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿಕೊಳ್ತೇವೆ. ತುಪ್ಪ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಒಟ್ಟಿಗೆ ಬೆರೆಯಲಿ. ತುಪ್ಪ, ಏಲಕ್ಕಿ ಹುಡಿ ಮತ್ತು ತೆಂಗಿನ ತುರಿ, ಬೆಲ್ಲ ಎಲ್ಲ ಒಟ್ಟಿಗೆ ಬರಲಿ. ಇದು ನೋಡಿ, ಎಲ್ಲ ಕುದಿ ಬಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡಿ. ಇನ್ನು ತಣ್ಣಗೆ ಆಗುವಾಗ ಇದು ಸ್ವಲ್ಪ ದಪ್ಪ ಆಗ್ತದೆ. ಈಗ ನೋಡಿ, ಹಿಟ್ಟು ಸ್ವಲ್ಪ ತಣ್ಣಗೆ ಆಗಿದೆ. ಈಗ ಇದನ್ನು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ, ಮಿಕ್ಸ್ ಮಾಡಿಕೊಳ್ಳಿ. ಈಗ ಹಿಟ್ಟೆಲ್ಲ ರೆಡಿಯಾಗಿದೆ. ಇನ್ನು ಲಟ್ಟಿಸಲಿಕ್ಕಿರೋದಷ್ಟೇ. ಇನ್ನು ಅದು ಬೆಲ್ಲದು ಹಿಟ್ಟು ಇದು ಸ್ವಲ್ಪ ತಣ್ಣಗಾಗಬೇಕು. ಇದೀಗ ಹಿಟ್ಟು ರೆಡಿಯಾಗಿದೆ. ಈಗ ನೋಡಿ, ಅರಸಿನ ಎಲೆ ತಗೊಂಡಿದ್ದೇನೆ. ಮತ್ತೆ ಇದು ಬೆಲ್ಲದು ಇದು ಸ್ವಲ್ಪ ದಪ್ಪವಾಗಿದೆ ಇದು. ಮತ್ತೆ ಅರಸಿನ ಎಲೆಗೆ ಈಗ ಲಟ್ಟಿಸಬೇಕು. ಎಲೆಯಲ್ಲಿ ಲಟ್ಟಿಸ್ಕೊಳ್ಳಿ. ಒಳ್ಳೆ ಆದಷ್ಟು ಹೀಗೆ ಎಲೆಯಲ್ಲಿ ತೆಳುವಾಗುವಾಗೆ ಲಟ್ಟಿಸ್ಕೊಳ್ಳಿ. ಅಕ್ಕಿಯನ್ನು ಸ್ವಲ್ಪ ನೆನೆಲಿಕ್ಕೆ ಹಾಕಿಟ್ರೆ ಸಾಕು, ಮತ್ತೆ ಬೇಗನೆ ಆಗ್ತದೆ, ತುಂಬ ಇದೇನು ಬೇಡ. ಮತ್ತು ಒಳ್ಳೆ ಸ್ಮೂತಾಗಿ ಒಳ್ಳೆಯದಾಗಿರ್ತದೆ.
ಹೀಗೆ ಆದಷ್ಟು ಹೀಗೆ ತೆಳುವಾಗುವಾಗೆ ಲಟ್ಟಿಸ್ಕೊಳ್ಳಿ. ಮತ್ತು ಇದಕ್ಕೆ ಈಗ ಹಿಟ್ಟು ಹಾಕಿಕೊಳ್ಳಿ. ಇದು ಬೆಲ್ಲದ ಇದು ಪಾಕ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕಿಕೊಳ್ಳಬಹುದು, ಇಲ್ಲ ಸ್ವಲ್ಪ ಸಾಕು ಅಂತ ಹೇಳಿದ್ರೆ ಸ್ವಲ್ಪ ಹಾಕಿ. ಹೀಗೆ ಹಾಕಿದ ಮೇಲೆ ಇದನ್ನೀಗ ಹೀಗೆ ಮಡಚಿಕೊಳ್ಳಿ. ಗ್ಯಾಪ್ ಏನು ಬಿಡಬಾರ್ದು. ಹೀಗೆ ನೋಡಿ, ಇದೀಗ ರೆಡಿಯಾಗಿದೆ. ಸಣ್ಣ ಸಣ್ಣ ಎಲೆಯನ್ನು ಹೀಗೆ ಮಾಡಿಕೊಳ್ಬಹುದು, ಇಲ್ಲ ದೊಡ್ಡ ಎಲೆ ಆದರೆ ಎರಡು ತುಂಡು ಮಾಡಿ ಅದರಲ್ಲಿ ಮಾಡಿಕೊಳ್ಬಹುದು. ನಾನು ಎರಡು ತುಂಡು ಮಾಡುವುದಿಲ್ಲ, ಹೀಗೆ ಅರ್ಧಕ್ಕೆ ಇದು ಮಾಡಿಕೊಳ್ತಿದ್ದೇನೆ. ಹೀಗೆ ಇಟ್ಟಿಟ್ಟು ಲಟ್ಟಿಸ್ಕೊಳ್ಳಿ. ಹೀಗೆ ಆದಷ್ಟು ತೆಳುವಾಗಿ ಲಟ್ಟಿಸಿದರೆ ಒಳ್ಳೆಯದಾಗ್ತದೆ. ಹಿಟ್ಟು ಬೇಕು ಅಂತ ಹೇಳಿ ಸ್ವಲ್ಪ ಹೀಗೆ ತಗೊಳ್ಬೋದು. ಅದರಷ್ಟು ತೆಳುವಾಗುವಾಗೆ ಲಟ್ಟಿಸಿದ್ದೇನೆ. ಈಗ ಇದಕ್ಕೆ ಬೆಲ್ಲದ ಇದು ಇಟ್ಟುಕೊಳ್ಳಿ. ಹೀಗೆ ಇಟ್ಟ ಮೇಲೆ ನಾನು ಇದನ್ನು ಹೀಗೆ ಮಡಚುತ್ತೇನೆ. ಸೈಡಲ್ಲಿ ಹೀಗೆ ಮಾಡಿಕೊಳ್ಳಿ, ಗ್ಯಾಪ್ ಬಿಡಬಾರ್ದು. ಹೀಗೆ ನೋಡಿ, ಇದೇ ರೀತಿ ಎಲ್ಲವನ್ನು ನೀವು ಮಾಡಿಕೊಳ್ಳಿ. ಹೀಗೆ ಬೇಕಾದರೆ ಹೀಗೆ ಮಡಚಿಕೊಳ್ಬಹುದು ದೊಡ್ಡ ಎಲೆ ಆದರೆ, ಇಲ್ಲ ಸಣ್ಣದಾದರೆ ಹೀಗೆ ಮಾಡಿಕೊಳ್ಬಹುದು. ಹೀಗೆ ಎಲ್ಲವನ್ನು ಮಾಡಿಕೊಳ್ಳಿ. ಈಗ ಎಲ್ಲವನ್ನು ಲಟ್ಟಿಸಿ ಹೀಗೆ ಇಟ್ಟಿದ್ದೇನೆ. ಈಗ ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ, ನೀರು ಹಾಕಿ ಬೇಯಿಸಬೇಕು. ಈಗ ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ ಬೇಯಿಸಲಿಕ್ಕೆ ಅಂತ ಹೇಳಿ ನೀರು ಹಾಕಿ ಇಟ್ಟಿದ್ದೇನೆ. ಈಗ ಇದನ್ನೆಲ್ಲ ಇಡಿ, ಇದನ್ನೆಲ್ಲ ಇಟ್ಟು ಕಡಬೆಲ್ಲ ಇಟ್ಟು ಬೇಯಿಸಲಿಕ್ಕುಂಟು. ಎಲ್ಲವನ್ನು ಹೀಗೆ ಇಟ್ಟುಕೊಳ್ಳಿ. ಹೀಗೆ ಇಟ್ಟಿದ್ದೇನೆ ಇಡ್ಲಿ ಪಾತ್ರೆಯಲ್ಲಿ. ಈಗ ಇದನ್ನು ಮುಚ್ಚಿಟ್ಟು ಮೀಡಿಯಂ ಉರಿಯಲ್ಲಿಟ್ಟು ಇದನ್ನು ಒಳ್ಳೆ ಬೇಯಿಸ್ಕೊಳ್ಳಿ, ಒಳ್ಳೆ ಬೇಯಲಿ. ಈಗ ಒಳ್ಳೆ ಪರಿಮಳ ಬರ್ತಾ ಉಂಟು ಅರಸಿನ ಎಲೆದು. ನೋಡಿ, ಒಳ್ಳೆ ಬೆಂದಿದೆ. ಒಂದು ಹತ್ತು ನಿಮಿಷ ಆಗಿದೆ, ಒಳ್ಳೆ ಬೆಂದಿದೆ ನೋಡಿ, ಒಳ್ಳೆ ಬೆಂದಿದೆ. ಈಗ ಇದು ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ತಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಾಗಿದೆ, ತುಂಬ ಟೇಸ್ಟಿಯಾಗಿರ್ತದೆ ಅರಸಿನ ಎಲೆಯಲ್ಲಿ ಮಾಡುವಂಥ ಕಡುಬು. ತುಂಬ ಸಿಂಪಲಲ್ಲಿ ಮಾಡಿಕೊಳ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.